ಓಪನ್ ವೇಟ್ ಕಣ ಐತಿ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ವಿಷಯ ಏನಪ್ಪ ಅಂದ್ರೆ ನೋಡ್ರಿ, ನಮ್ಮ uttarkarnataka ಒಳಗೆ ರೀ ಬಹಳ ದಿನಗಳ ನಂತರ ಮತ್ತೊಂದು ಫುಲ್ ಅನಾಹುತ ಫುಲ್ ತಿಂಡಿಲೆ ಓಪನ್ ವೇಟ್ ತಿಂಡಿ ಕಣ ಐತಿ ನೋಡ್ರಿ. ಆ ಕಣ ಯಾವ ಸೈಡ್ ಐತಿ ಮತ್ತು ಎಲ್ಲಿ ಐತಿ ಅಂದ್ರೆ ನೋಡ್ರಿ, ಜಿಲ್ಲಾ ಬೆಳಗಾವಿ, ತಾಲೂಕು ಚಿಕ್ಕೋಡಿ, ಯಡೂರುವಾಡಿ ಗ್ರಾಮ ಒಳಗೆ ನೋಡ್ರಿ. ಫುಲ್ ಅನಾಹುತ ಫುಲ್ ತಿಂಡಿಲೆ ಐವತ್ತೈದು H P open weight tractor ಜಗೋ ಸ್ಪರ್ಧೆ ರೇಸ್ ಐತಿ ನೋಡ್ರಿ. ಇವತ್ತು ಐತ್ರಿ, ಹೇಳ್ಬೇಕಂದ್ರೆ ರೀ ಇವತ್ತು ಐತ್ರಿ. ಆ ಕನಕ ಯಾವ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಡ್ತಾವ ಅಂತ ಹೇಳ್ರಿ ಎಲ್ಲರೂ ಕಮೆಂಟ್ ಮಾಡಿರಿ. ಆಲ್ಮೋಸ್ಟ್ ಎಲ್ಲರಿಗೂ ಒಂದು ಸ್ವಲ್ಪ ಗೊತ್ತಿರ್ತೈತಿ ಯಾವ ಟ್ರ್ಯಾಕ್ಟರ್ಗಳು ಕಾಣಿಸಿರ್ತಾವೆ, ಎಲ್ರೀಗ ಜಾಗದೆಲ್ಲ ಬಿಟ್ಟಿರ್ತಾವೆ ಟ್ರ್ಯಾಕ್ಟರ್ಗಳು, ಯಾವ ಟ್ರ್ಯಾಕ್ಟರ್ಗಳು ಬರುದವು ಮತ್ತು ಯಾವ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಡೋ ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡಿರಿ. ಆ ಕನದಾಗ ನೋಡೋಣ್ರಿ ಯಾವ ಟ್ರ್ಯಾಕ್ಟರ್ ವಿನ್ ಆಗ್ತೈತಿ ಅಂತ ಹೇಳಿ ಭಾಳ ಎಲ್ಲ ಕ್ಯೂರಿಯಾಸಿಟಿಯಿಂದ ಅದೀವ್ರಿ ನಾವಂತ್ರ. ಯಾಕಂದ್ರೆ ರೀ ಓಪನ್ ವೇಟ್ ಕಣ ಬಂದ್ರೆ ರೀ ಫುಲ್ ಹವಾನ ಅಂತ ಹೇಳ್ಬೋದು ರೀ. ಯಾಕಂದ್ರೆ ರೀ ಓಪನ್ ವೇಟ್ದಾಗ ಯಾವ ಟ್ರ್ಯಾಕ್ಟರ್ ಗೆಲ್ಲತ್ ನೋಡ್ರಿ, ಮತ್ತೊಂದು ಓಪನ್ ವೇಟ್ ಕಣ ಬರುತ್ತೆ ರೀ, ಆ ಟ್ರ್ಯಾಕ್ಟರ್ದ ಹವಾ ಇರ್ತೈತೆ ರೀ. ನೋಡೋಣ್ರಿ ಓಪನ್ ವೇಟ್ದಾಗ ಯಾವ ಟ್ರ್ಯಾಕ್ಟರ್ ವಿನ್ ಆಗ್ತೈತಿ, ಯಾವ ಟ್ರ್ಯಾಕ್ಟರ್ ತಿಂಡಿಲಿ ಆಟ ಆಡಿ ವಿನ್ ಆಗ್ತೈತಿ ಮತ್ತು ಯಾವ ತಿಂಡಿ ಡ್ರೈವರ್ ಹೊಡಿತಾರು ಅಂತ ಹೇಳಿ ಎಲ್ಲರೂ ವೇಟ್ ಮಾಡೋಣ್ರಿ, ನೋಡೋಣ್ರಿ. ಇವತ್ತು ಐತ್ರಿ, ಇವತ್ತು ಸ್ಟಾರ್ಟ್ ಆತ್ರಿ ನಿನ್ನ ಕೆಲವು ಕ್ಷಣಗಳಲ್ಲಿ ರೀ. ನಾನು ಹೋಗ್ತೇನೆ ರೀ, ನಾನು ಇಲ್ಲೊಂದು ಸ್ವಲ್ಪ ಬಂದೀನಿ ರೀ. ನೋಡ್ರಿ ಅಗದಿ ನೇಚರದು ಭಾರಿ ಐತ್ರಿ. ಬಹಳ ದಿನಗಳ ನಂತರ ಮತ್ತೊಂದು ಓಪನ್ ವೇಟ್. ನಾನು ಒಂದು ಸ್ವಲ್ಪ ರೆಡಿಯಾಗಿ ಹೋಗ್ತೇನೆ ರೀ. ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳು ಬಂದಾವು, ಏನೇನ ಯಾವ ಟ್ರ್ಯಾಕ್ಟರ್ಗಳು ಬರ್ತಾವು ಅಂತೇಳಿ ಎಲ್ಲರೂ ಕಮೆಂಟ್ ಮಾಡ್ಬೇಕ್ರಿ. ಓಪನ್ ವೇಟ್ ಕಣದಾಗ ಯಾವ ಟ್ರ್ಯಾಕ್ಟರ್ ಬರ್ತೈತಿ ಮತ್ತು ಯಾವ ಟ್ರ್ಯಾಕ್ಟರ್ ವಿನ್ ಆಗ್ಬೋದು ಅಂತೇಳಿ ಎಲ್ಲರೂ ಕಮೆಂಟ್ ಮಾಡಿರಿ. ನೋಡೋಣ್ರಿ ಯಾವ ಟ್ರ್ಯಾಕ್ಟರ್ ಬರ್ತೈತಿ, ಯಾವ ಟ್ರ್ಯಾಕ್ಟರ್ ವಿನ್ ಆಗ್ತೈತಿ ಅಂತ ಹೇಳ್ರಿ. ನೋಡೋಣ್ರಿ, ಭಾಳ ಅಂದ್ರೆ ಭಾಳ ಎಲ್ಲ ಕ್ಯೂರಿಯಾಸಿಟಿಯಿಂದ ಇರ್ತಾರೆ ರೀ. ಓಪನ್ ವೇಟ್ ಕಣ ಅಂದ್ರೆ ಸಾಕ್ರಿ ಪಾ, ಫುಲ್ ಕ್ರೇಜ್ ರೀ ಪಾ, ಫುಲ್ ಹವಾ ರೀ. ಭಾಳ ದಿನಗಳ ನಂತರ ಮತ್ತೊಂದು ಓಪನ್ ವೇಟ್ ಕಣ ಅಂದ್ರೆ ಒಟ್ಟು ನಾ ಅಂದ್ರೆ ಫುಲ್ ರೆಕಾರ್ಡ್ ಮಾಡಿಬಿಡ್ತೀನಿ ನೋಡ್ರಿ. ಈ ಕಣ ಅಂದ್ರೆ ಫುಲ್ ತಿಂಡಿಲ್ಲ ರೆಕಾರ್ಡ್ ಆಗೋದೈತ್ರಿ. ಹಂಗೆ ನೋಡ್ರಿ, ಪ್ರಥಮ ಬಹುಮಾನ ಮೂವತ್ತು ಸಾವಿರ ಐತ್ರಿ. ಹಂಗೆ ಅದೇ ರೀತಿ ನಾಲ್ಕು ಬಹುಮಾನಗಳು ಅದಾವ್ರಿ. ಪ್ರಥಮ ಬಹುಮಾನ ಮೂವತ್ತು ಸಾವಿರ ಐತ್ರಿ. ನೋಡೋಣ್ರಿ ನಮ್ಮ uttarkarnatakaದ ಯಾವ್ಯಾವ ತಿಂಡಿ ಟ್ರ್ಯಾಕ್ಟರ್ಗಳು ಬರ್ತಾವು ಏನೇನು ಅಂತ ಹೇಳಿ ನೋಡೋಣ್ರಿ. ಜಾಸ್ತಿ ಫುಲ್ ನಾವು ಫುಲ್ ತಿಂಡಿಲೇ ಆಟ ಆಡಿಸೋರು ತಿಂಡಿಲೇ ಆಟ ಆಡ್ಬೇಕತ್, ಓಪನ್ ವೇಟ್ದಾಗ ಹೆಸರು ಮಾಡ್ಬೇಕಂತ ಹೇಳಿ ತಿಂಡಿ ಟ್ರ್ಯಾಕ್ಟರ್ಗಳು ಬಂದ ಬರ್ತಾವು ಬರತ್ತಾವ ನೋಡ್ರಿ. ಯಾಕಂದ್ರೆ ನಾವು ಉತ್ತರ ಕನ್ನಡದಾಗ ರೀ ಈಗ ಓಪನ್ ವೇಟಿಗೆ ಯಾವ ಟ್ರ್ಯಾಕ್ಟರ್ಗಳು ಮೊದಲದು ಆಡ್ಯಾವ್ರಿ ಮತ್ತು ಈಗ ಹೊಸದಾಗಿ ಯಾವ ಆಡ್ಬೇಕತ್ತದಾವ ನೋಡ್ರಿ, ಎಲ್ಲ ಟ್ರ್ಯಾಕ್ಟರ್ಗಳು ಬರತ್ತಾವ್ರಿ. ಮಿನಿಮಮ್ ಇಲ್ಲ ಅಂದ್ರಪ್ಪ ರೀ ಬೇಸಿ ಟ್ರ್ಯಾಕ್ಟರ್ಗಳು ಬರ್ತಾವ್ರಿ. ನೋಡೋಣ್ರಿ ಯಾವ ಟ್ರ್ಯಾಕ್ಟರ್ಗಳು ಬರ್ತಾವೆ ಏನೇ ಅಂತ ಹೇಳ್ರಿ. ಎಲ್ಲ ಅಲ್ಲಿ ಹೋಗಿ ನಿಮ್ಗೆ ತೋರ್ಸನ್ರಿ. ಇನ್ನೇನು ಕೆಲವು ಕ್ಷಣದಾಗ ನಾನು ಅಲ್ಲಿ ಹೋಗ್ತೇನೆ ರೀ. ಹಂಗೆ ನೋಡ್ರಿ ಆ ಕಣದ ಎಲ್ಲ ಮಾಹಿತಿ ಹೇಳ್ತೇನೆ ರೀ. ಯಾವ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಡ್ತಾವ ಅಂತೇಳಿ ಕೈ ಒಂದು ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆ ಕಣದೆಲ್ಲ ಲೈವ್ ಅಪ್ಡೇಟ್ ನಿಮ್ಗೆ ಸಿಗ್ತೈತಿ ರೀ, ಎಲ್ಲ ತೋರ್ಸೇನಿ ರೀ. ಭಾಳ ದಿನಗಳ ನಂತರ ಓಪನ್ ವೇಟ್ ಐತ್ರಿ. ಈಗ ನುಸ್ತ ಹೇಳ್ಬೇಕಂದ್ರೆ ರೀ, ನುಸ್ತ ನಾಲ್ಕೂವರೆ ಟನ್ನೇಜ್ದಾಗ ರೇಸ್ ಇಲ್ಲತ್ತರು. ಒಂದು ಕಡಿಗೆ ತಿಂಗ್ಳಿಗೆ ಬಂದ್ರೆ ಓಪನ್ ವೇಟ್ ಕಣ ಬರಬೇಕು, ಹವಾ ಆಗ್ತೈತಿ ಟ್ರ್ಯಾಕ್ಟರ್ಗಳ್ದ. ನೋಡೋಣ್ರಿ ಇಲ್ಲಿ ಯಾವ ಟ್ರ್ಯಾಕ್ಟರ್ ವಿನ್ ಆಗ್ತೈತಿ, ಏನೇನು ಆಗ್ತೈತಿ ಹೇಳ್ರಿ. ಹಂಗೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವರ್ಷ ಜೈ ಮುಂದಿನ ವರ್ಷ ಸಿಗ್ತಾನೆ ರೀ. ಜೈ ತಿಂಡಿ, ಜೈ uttarkarnataka, full ನಾವು ಫುಲ್ ಬೆಂಕಿ.